ನಮಸ್ಕಾರ, ಮೈಕ್ರೋಬಿ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವನಿತಾ. ಇತ್ತೀಚಿನ ದಿನಗಳಲ್ಲಿ ಕಬ್ಬು ಬೆಳೆಯಲ್ಲಿ ನಾವು ಗಮನಿಸ್ತಾ ಇದ್ವಿ, ಎಕರೆಗೆ ಮೂವತ್ತರಿಂದ ನಲವತ್ತು ಟನ್ ಸಿಕ್ಬಿಟ್ರೆ ಸಾಕು ಅನ್ನುವಂಥ ಪರಿಸ್ಥಿತಿ ಇವಾಗಿನ ರೈತರದ್ದಾಗಿದೆ. ಯಾಕಂದರೆ ಅವ್ರು ಮಾಡ್ತಾ ಇರುವಂಥ ಕೃಷಿ ಪದ್ಧತಿ ಆಗಿರ್ಬೋದು, ಅವರ ಒಂದು ವೈಜ್ಞಾನಿಕ ಕೃಷಿ ಇಲ್ಲದೆ ಮಾಡುವಂಥ ಕ್ರಮಗಳಾಗಿರ್ಬೋದು, ಇವೆಲ್ಲವೂ ಕೂಡ ರೈತರನ್ನ ಒಂದು ರೀತಿಯ ಕಷ್ಟಕ್ಕೆ ತಳ್ತಾ ಇದೆ ಅಂತ ಹೇಳ್ಬೋದು. ಸೊ ಅದೇ ಒಂದು ನಿಟ್ಟಿನಲ್ಲಿ ಇಂತಹ ಒಂದು ಪ್ರಸಂಗದಲ್ಲಿ ಒಂದು ಒಂದು ಎಕರೆ ಇಪ್ಪತ್ತು ಗುಂಟೆಯಲ್ಲಿ ತೊಂಬತ್ತೈದು ಟನ್ ಇಳುವರಿ ಪಡಿಬೇಕಂದ್ರೆ ರೈತ ಅಲ್ಲಿ ಯಾವ ರೀತಿಯಾಗಿ ಆದಂಥ ಕೃಷಿಯನ್ನ ಮಾಡ್ಕೊಂಡಿರ್ತಾರೆ, ಸೊ ಅದನ್ನೆಲ್ಲ ಗಮನಿಸಬೇಕಾಗುತ್ತೆ. ಅದೇ ರೀತಿಯಾಗಿ ಇಲ್ಲೊಬ್ಬ ರೈತರು ಕೂಡ ಈಗ ತೊಂಬತ್ತೈದು ಟನ್ ಇಳುವರಿಯನ್ನ ಪಡೆದುಕೊಂಡಿದ್ದಾರೆ ಒಂದು ಒಂದು ಎಕರೆ ಇಪ್ಪತ್ತು ಗುಂಟೆಯಲ್ಲಿ. ಸೊ ಹಾಗಾದ್ರೆ ಅವರ ಒಂದು ಕೃಷಿ ಪದ್ಧತಿ ಯಾವ ರೀತಿಯಾಗಿದೆ, ಹೇಗೆಲ್ಲ ಪ್ರೊಸೆಸ್ ಮಾಡ್ಕೊಂಡಿದ್ರು, ಇದ್ರ ಬಗ್ಗೆ ಎಲ್ಲ ಮಾತನಾಡೋಣ. ತೋಟದಿಂದ ನೇರ ಪ್ರಸಾರದಲ್ಲಿ ಭಾಗಿಯಿದ್ದಾರೆ ನಮ್ಮ ಪ್ರತಿನಿಧಿಯಾದಂಥ ಬಸವರಾಜ್ ಸರ್ ಹಾಗೂ ರೈತರು. ಅವರೊಂದಿಗೆ ಮಾತನಾಡೋಣ, ಹೆಚ್ಚಿನ ವಿಷಯಗಳನ್ನ ತಿಳಿದುಕೊಳ್ಳೋಣ. ಸರ್ ನಮಸ್ತೆ ಬಸವರಾಜ್ ಸರ್.
ನಮಸ್ತೆ ಮ್ಯಾಮ್. ನಮಸ್ತೆ.
ಓಕೆ, ಸಾವಯವ ಕೃಷಿಯಲ್ಲಿ ಬೆಳೆದಂಥ ಒಂದು ಕಬ್ಬು ಬೆಳೆಯ ತೋಟ ಈಗ ಕಟಾವು ಕೂಡ ಆಗಿದೆ.
ಹೌದು ಮ್ಯಾಮ್.
ಯಾವ ಒಂದು ಊರು, ಅಲ್ಲಿ ರೈತರ ಪರಿಚಯ ಮಾಡಿಕೊಡಿ ಸರ್ ನಮಗೆ.
ಓಕೆ ಮ್ಯಾಮ್, ಇದು ಬಾಗಲಕೋಟೆ ಡಿಸ್ಟಿಕ್ ಮ್ಯಾಮ್. ಇದು ರಬಕವಿ ತಾಲೂಕು, ಹಳ್ಳಿ ಏನಿದೆ ಮ್ಯಾಮ್, ಇದು ಹೊಸೂರು ಅಂತ ಬರುತ್ತೆ.
ಓಕೆ ಓಕೆ
ಹೊಸೂರು ಚಿಮ್ಮಡಿ ಗ್ರಾಮದಲ್ಲಿ ಇರೋದು ಅದು ಪ್ಲಾಟ್ ಇದು.
ಹಾಂ ಹಾಂ ಹಾಂ
ಇವಾಗ ಒಂದು ಎಕರೆ ಇಪ್ಪತ್ತು ಗುಂಟೆಯಲ್ಲಿ ಮ್ಯಾಮ್ ಇವರು ಕಬ್ಬು ನಾಟಿ ಮಾಡ್ಕೊಂಡಿರೋದು ಮ್ಯಾಮ್ ಇದು.
ಓಕೆ.
ಇದು ಡಿಸ್ಟೆನ್ಸ್ ಬಂದ್ಬಿಟ್ಟು ಮ್ಯಾಮ್ ಆರು ಫುಟ್ ಇರೋದು ಮ್ಯಾಮ್ ಇದು.
ಹ್ಞೂ ಹ್ಞೂ ಹ್ಞೂ
ಸಾಲಿಂದ ಸಾಲು, ಸಾಲಿಂದ ಸಾಲು ಆರು ಫುಟ್ಟು. ಆಮೇಲೆ ಇಂಟರ್ನಲ್ ಕ್ರಾಪ್ ಆಗಿ ಇವರು ಕಲ್ಲಂಗಡಿ ಹಾಕೊಂಡಿದ್ದು, ಅದು ಇಳುವರಿ ಚೆನ್ನಾಗಿ ಬಂತು ಮ್ಯಾಮ್ ಅದು.
ಹ್ಞೂ ಓಕೆ.
ಅದ್ರ ಜೊತೆ ಕಲ್ಲಂಗಡಿ ತಕೊಂಡು ಅದೇ ಮತ್ತೆ ಕ್ರಾಪಲ್ಲಿ ಇದನ್ನ ಹಾಕಿದ್ ಮ್ಯಾಮ್ ಅದು.
ಓಕೆ.
ಸಾವಂತಿಕಾಯಿ ಸಾವಂತೆ ಚೆನ್ನಾಗಿ ಮ್ಯಾಮ್ ಅದು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಒಂದು ಟೂ ಲ್ಯಾಕ್ ಪ್ರಾಫಿಟ್ ಆಗಿರೋದು. ಪ್ಲಸ್ ಅದ್ರ ಜೊತೆ ಇದು ತೊಂಬತ್ತೈದು ಟನ್ನೇಜ್ ಕಬ್ಬು ಬಂತ ಬಂತು ಮ್ಯಾಮ್.
ಓಕೆ ಸೂಪರ್ ಸೂಪರ್ ಸರ್. ಆರು ಅಡಿ ಅಂತರ, ಅದರಲ್ಲಿ ಅಂತರ ಬೆಳೆಗಳನ್ನು ಕೂಡ ಬೆಳ್ಕೊಂಡಿದ್ರು. ಸೊ ಹೆಚ್ಚಿನದಾಗಿ ಒಂದು ಅದರಲ್ಲೂ ಲಾಭಗಳನ್ನು ಪಡೆದುಕೊಂಡಿದ್ದಾರೆ.
ಹೌದು ಮ್ಯಾಮ್.
ಓಕೆ, ರೈತರ ಜೊತೆ ಮಾತನಾಡೋಣ ಸರ್.
ಓಕೆ ಮ್ಯಾಮ್, ಕೊಡ್ತೀನಿ.
ಹ್ಞೂ
ನಮಸ್ಕಾರ ಮ್ಯಾಮ್.
ಸರ್ ನಮಸ್ತೆ, ಲಾಳೆ ಸಾಬ್ ಸರ್, ಹೇಗಿದ್ದೀರಾ?
ಆರಾಮಿದ್ದೀವಿ ಸರ್.
ಓಕೆ, ಈಗ ಸಾವಯವ ಕೃಷಿ ಪದ್ಧತಿಯಲ್ಲಿ ಕಬ್ಬು ಬೆಳೆಯನ್ನ ಬೆಳೀತಾ ಬೆಳೆದಿದ್ದಿ ಬೆಳೆದಿದ್ರಿ. ಸೊ ಕಟಾವು ಕೂಡ ಆಗಿದೆ. ಹೇಗಿದೆ ಸರ್, ಹೇಗೆ ಅನಿಸ್ತಾ ಇದೆ?
ಹ್ಞೂ, ಚಲೋ ಐತ್ರಿ ಮೇಡಮ್, ಬೆಸ್ಟ್ ಐತ್ರಿ ಮೇಡಮ್.
ಹ್ಞೂ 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 ಸೊ ಅಂದರೆ ಫಸ್ಟ್ ಟೈಮ್ ಅಲ್ವಾ ಸಾವಯವ ಕೃಷಿ ಮಾಡ್ಕೊಂಡಿದ್ದು?
ಹಾಂ ಮೇಡಮ್, ಫಸ್ಟ್
ಓಕೆ, ಯಾವ ರೀತಿಯಾಗಿ ಮಾಡ್ಕೊಂಡ್ರಿ ಸರ್ ಸಾವಯವ ಕೃಷಿ ಪದ್ಧತಿ ಅಂದರೆ ಹೇಗೆಲ್ಲ ಗೊಬ್ಬರಗಳ ನಿರ್ವಹಣೆ ಮಾಡ್ಕೊಂಡ್ರಿ, ಏನೇನೆಲ್ಲ ಬಳಕೆ ಮಾಡ್ಕೊಂಡ್ರಿ, ಹೆಂಗೆ?
ಫಸ್ಟ್ ಸ ಮೇಡಮ್ ಇದನ್ನು ಬೀಜೋಪಚಾರ ಅಂತ ಒಂದು ಬಾಟಲ್ ಕೊಟ್ವಿ ಮೇಡಮ್.
ಹಾಂ
ಎರಡು ಸಲ ಸ್ಲರಿ ಕೊಟ್ವಿ ಮೇಡಮ್.
ಓಕೆ.
ಮೂರು ಕ್ಯಾನ್ ಕೊಟ್ವಿ ಮೇಡಮ್.
ಹ್ಞೂ
ಈ ರೀತಿಯಾಗಿ ಸ್ಟೆಪ್ ವೈಸ್ ಒಂದೊಂದೊಂದು ಮಾಡ್ಕೊಂಡೆ ಮೇಡಮ್.
ಬೀಜೋಪಚಾರ ಮಾಡ್ಕೊಂಡ್ರಿ, ಶುಗರ್ ಕೇನ್ ಸ್ಪೆಷಲ್ ಆ್ಯಂಡ್ ಸ್ಲರಿಗಳನ್ನ ಬಳಸ್ಕೊಂಡಿದ್ರಿ, ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರಗಳನ್ನ ಬಳಸ್ಕೊಂಡಿದ್ರಿ.
ಹ್ಞೂ ಮೇಡಮ್.
ಓಕೆ ಸರ್, ಈಗ ಬೀಜೋಪಚಾರ ಮಾಡ್ಕೊಂಡ್ರಿ ಅಂತ ಹೇಳಿದ್ರಿ. ಆ್ಯಂಡ್ ಬೀಜೋಪಚಾರವನ್ನೆಲ್ಲ ಯಾಕೆ ನೀವು ಮಾಡ್ಕೊಂಡ್ರಿ ಅಂದರೆ ಯಾವ ಒಂದು ಇಂಟೆನ್ಷನ್ನಿಂದ, ಏನ ಯಾವ ಒಂದು ಉದ್ದೇಶದಿಂದ ಮಾಡ್ಕೊಂಡ್ರಿ, ಹೆಂಗೆ?
ಹಾಂ ಮೇಡಮ್. ಅದು ದೊಣ್ಣೆ ಹುಳದ ಸಮಸ್ಯೆ ಐತ್ರಿ ಮೇಡಮ್.
ಹಾಂ.
ಬೀಜೋಪಚಾರ ಮಾಡಿದ್ರಿಂದ ನಮ್ಮ ಕಬ್ಬು ನಮ್ಮ ಹೊಲದಲ್ಲಿ ಒಂದು ದೊಣ್ಣೆ ಹುಳ ಕಂಡಿಲ್ಲ ಮೇಡಮ್.
ಓ, ಅಂದರೆ ಈಗ ಕೀಟಗಳ ಬಾಧೆ ಬೆಳೆ ಬೆಳೆಯುವಂಥ ಹಂತದಲ್ಲಿ ಹೆಚ್ಚಾಗಿರುತ್ತೆ.
ಹಾಂ ಮೇಡಮ್.
ಸೊ ಹಾಗಾಗಿ ಮಣ್ಣಿನಲ್ಲಿರುವಂತಹ ಕೀಟಗಳ ಒಂದು ನಾಶಕ್ಕೆ ಈ ಬೀಜೋಪಚಾರನೂ ಒಂದು ಮದ್ದಾಗುತ್ತೆ ಅಂತ ನೀವು ಮಾಡ್ಕೊಂಡ್ರಿ.
ಹಾಂ ಮೇಡಮ್.
ಓಕೆ, ಸೊ ಅದೇ ಒಂದು ನೀವು ಅನ್ಕೊಂಡ ರೀತಿಯಲ್ಲೇ ಕಬ್ಬು ಬೆಳೀತಾ?
ನಾವು ಅನ್ಕೊಂಡ್ಕಿಂತಲೂ ಹೆಚ್ಚು ಬೆಳೀತ್ರಿ ಮೇಡಮ್.
ನೀವು ಅನ್ಕೊಂಡದ್ಕಿಂತ ಹೆಚ್ಚಾಗಿ ಬೆಳೀತು.
ಹ್ಞೂ, ನಾವು ಅನ್ಕೊಂಡ್ಕಿಂತಲೂ ಹದಿನೈದು ಟನ್ ಹೆಚ್ಚು.
ಓ, ಸೂಪರ್ ಸೂಪರ್ ಸರ್. ಸರ್, ಈಗ ಒಂದು ಎಕರೆ ಇಪ್ಪತ್ತು ಗುಂಟೆಯಲ್ಲಿ ನೀವು ಮಾಡ್ಕೊಂಡಿದ್ರಿ ಸಾವಯವ ಕೃಷಿ ಪದ್ಧತಿಯಲ್ಲಿ ಬೆಳೆದಿದ್ದು.
ಹಾಂ ಮೇಡಮ್.
ಹೇಗೆ ಸರ್ ಹೇಳಿದ್ರು ಬಸವರಾಜ್ ಸರ್ ತೊಂಬತ್ತೈದು ಟನ್ ಬಂದಿತ್ತು ಅಂತ.
ಹೌದು ರೀ ಮೇಡಮ್.
ಅಂದರೆ ಈಗ ಕಬ್ಬಿನ ಮರಿ ಸಂಖ್ಯೆಗಳಾಗಿರ್ಬೋದು, ಅಲ್ಲಿ ಬೆಳೀತಾ ಇದ್ದಂಥ ಗಣಿಕೆಗಳ ಸೈ ಸೈಜ್ ಆಗಿರ್ಬೋದು, ಇವೆಲ್ಲ ಯಾವ ರೀತಿಯಾಗಿತ್ತು ನಿಮಗೆ?
ಹಾಂ, ಭಾರಿ ಹೆಲ್ದಿ ಐತ್ರಿ ಮೇಡಮ್.
ಹಾಂ ಹಾಂ
ಒಂದಕ್ಕಿಂತಲೂ ಒಂದು ನಾವು ಮೊದಲು ಮಾಡೋಕ್ಕಿಂತಲೂ ಈಗೆಲ್ಲ ಭಾಳ ಚಲೋ ಐತ್ರಿ ಮೇಡಮ್.
ಹಾಂ. ಓಕೆ, ಸೊ ಈಗ ಅಲ್ಲಿ ಒಂದು ಪಿ ಎಚ್, ಮಣ್ಣಿನ ಪಿ ಎಚ್ ಆಗಿರ್ಬೋದು, ಕಬ್ಬಿನ ಬ್ರಿಕ್ಸ್ ನಾನು ಅಲ್ಲಿ ಚೆಕ್ ಮಾಡಿದ್ರು, ಯಾವ ರೀತಿಯಾಗಿ ಅಲ್ಲಿ ಶುಗರ್ ಕಂಟೆಂಟ್ ಇದೆ ಅನ್ನೋದನ್ನ ಚೆಕ್ ಮಾಡಿದ್ರು, ಅದನ್ನೆಲ್ಲ ನಿಮ್ಮ ಮುಂದೆನೇ ಚೆಕ್ ಮಾಡಿ ತೋರಿಸಿದ್ರು ಬಸವರಾಜ್ ಸರ್ ಅಲ್ವಾ?
ಮಾಡಿದ್ದಾರೆ ಮೇಡಮ್.
ಹಾಂ ಹಾಂ ಹಾಂ. ಇದನ್ನ ನೋಡಿದಾಗ ಅಂದರೆ ಕ್ವಾಲಿಟಿ ನಿಮಗೆ ಬೆಳೆ ಕ್ವಾಲಿಟಿ ಹೇಗೆ ಅನಿಸ್ತು?
ನಮ್ಮ ಜೀವನದಾಗ ನಾ ಫಸ್ಟ್ ಕಣ್ಣಿಲೆ ನೋಡಿದ್ದು ಇದ ಸರ್, ಇದ ಮೇಡಮ್. ಯಾವಾಗೂ ಮಾಡಿಲ್ಲ ರೀ.
ಹಾಂ ಹಾಂ.
ನಮಗೆ ಭಾಳ ಖುಷಿ ಅನ್ನಿಸುವಂಥ ಮಾತು.
ಓಕೆ, ಇದೇ ಫಸ್ಟ್ ಟೈಮ್. ಅಂದರೆ ಎಷ್ಟು ವರ್ಷ ಆಯಿತು ಸರ್ ನೀವು ಕೃಷಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ?
ನಾ ಎರಡು ಸಾವಿರದ ನಾಲ್ಕು ಐದರಿಂದ ಮಾಡ್ತೀನಿ.
ಎರಡು ಸಾವಿರದ ನಾಲ್ಕು ಐದು ಅಂದರೆ ಆಗಿಂದ ಕಬ್ಬೇ ಬೆಳೀತಾ ಇದ್ರಾ ಅಥವಾ ಹೆಂಗೆ?
ನಾಲ್ಕು ಎಲ್ಲ ಥರ ಕಬ್ಬು, ಗೊಂಜಾಳ, ಅರಿಶಿನ ಎಲ್ಲ ಬೆಳ್ಕೊತ.
ಹ್ಞೂ ಹ್ಞೂ. ಅದರಲ್ಲಿ ಈ ಥರ ಬೆಳೆ ನೋಡಿದ್ದು ಫಸ್ಟು.
ಹಾಂ ಮೇಡಮ್, ನಮ್ಮದು ಒಂದು ಎಕರೆ ಇಪ್ಪತ್ತು ಗುಂಟೆ ಒಳಗೆ ಸುಮಾರು ಐದು ಲಕ್ಷ ರೂಪಾಯಿ ಆದಾಯ ಬಂದದ್ದು ಇದು ಫಸ್ಟ್ ಸಾರಿ ಮೇಡಮ್.
ಹ್ಞೂ, ಇದೇ ಫಸ್ಟ್ ಅಂತೀರಾ?
ಹಾಂ
ಓಕೆ ಸರ್, ಈಗ ಡಿಸ್ಟೆನ್ಸ್ ಅಂತರವನ್ನು ನೀವು ಆರು ಫೂಟ್ ಕೊಟ್ಕೊಂಡಿದ್ರಿ ಕಬ್ಬಿನಲ್ಲಿ.
ಹಾಂ ಮೇಡಮ್.
ಈಗ ಅಂತರ ನಾವು ಹೆಚ್ಚು ಕೊಟ್ಟರೆ ನಮಗೆ ಸಾಲುಗಳು ಕಮ್ಮಿ ಕೂರುತ್ತೆ, ಇಳುವರಿ ಕಮ್ಮಿ ಆಗುತ್ತೆ ಅನ್ನೋದು ರೈತರ ಒಂದು ಅಭಿಪ್ರಾಯ.
ಹಾಂ, ಅದು ತಪ್ಪು ಕಲ್ಪನೆ ಮೇಡಮ್, ನಮಗೆ ಗೊತ್ತಾದದ್ದು ಈಗ ಮೇಡಮ್.
ಅದು ತಪ್ಪಂತ ಹೇಳ್ತೀರಾ? ಅಂತರ ಹೆಚ್ಚು ಕೊಟ್ಟರೆ ಇಳುವರಿ ಹೆಚ್ಚು ಬರುತ್ತೆ ಅಂತ.
ನಾವು ಮಾಡ್ತಾರೆ ಅದನ್ನ ನಾವು ತಿಳ್ಕೊಂಡಿದ್ದ ತಪ್ಪು ಮೇಡಮ್, ಈಗ ಮಾಡಿದ್ದು ಸರಿ ಅನ್ಸಾಕತ್ತೆ.
Okay, super. ಅಂದರೆ ಆರು ಅಡಿ ಅಂತರ ಕೊಟ್ಕೊಂಡು ಅಂತರ ಬೆಳೆಯಲ್ಲೂ ಎರಡು ಒಂದು ಒಂದು ಲಕ್ಷ ತೊಂಬತ್ತು ಸಾವಿರ ಆದಾಯ ತೆಗೆದುಕೊಂಡಿದ್ರಿ ಅಂತ.
ಹಾಂ ಮೇಡಮ್, ತೆಗೆದುಕೊಂಡಿದ್ವಿ ಅವಶ್ಯವಾಗಿ.
ಹ್ಞೂ ಹ್ಞೂ ಹ್ಞೂ. ಅಂದರೆ ನೀವು ಕಬ್ಬಿಗೆ ಮಾಡಿದಂಥ ಖರ್ಚು ಏನಿದೆಯೋ ಅದನ್ನು ಅದರ ಹತ್ತು ಪಟ್ಟು ಒಂದು ನಿಮಗೆ ಲಾಭ ಸಿಕ್ಕಂಗೆ ಅಂತರ ಬೆಳೆಯಲ್ಲಿನೇ.
ಅಂತರ್ ಬೆಳೆಯಲ್ಲಿ ಹಾಂ ಮೇಡಮ್, ನಾವು ಮೂವತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡೀವಿ ಮೇಡಮ್.
ಹ್ಞೂ
ನಾವು ತೊಂಬತ್ತೈದು ಸಾವಿರ ರೂಪಾಯಿ ರೊಕ್ಕ ತಗೊಂಡು ಒಂದು ತೊಂಬತ್ತು ಸಾವಿರ ರೂಪಾಯಿ ತಗೊಂಡು
ಹಾಂ, ಮೂವತ್ತೈದು ಸಾವಿರ ಖರ್ಚು ಕಬ್ಬು ಆಗಿರ್ಬೋದು.
ಖರ್ಚು ಮಾಡೀವಿ. ಒಂದು ಲಕ್ಷ ಒಂದು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿ ಆದಾಯ ಬಂದೈತಿ ಮೇಡಮ್ ನಮಗೆ.
ಹಾಂ ಹಾಂ,
ಇದು ಬೇರೆ ಬೇರೆ ಬೆಳೆ ಒಳಗೆ ಮೇಡಮ್, ಕಲ್ಲಂಗಡಿ ಸೌಂತಿ ಕೂಡಿ
ಇದು ಇದು ಕೇವಲ ನಾವು ಹೇಳ್ತಾ ಇರುವಂಥದ್ದು ಅಂತರ ಬೆಳೆಯಲ್ಲಿ. ಅಂತರ ಬೆಳೆಯಲ್ಲಿ ಮೂವತ್ತೈದು ಸಾವಿರ ಖರ್ಚು, ಕಬ್ಬು ಆಗಿರ್ಬೋದು, ಕಲ್ಲಂಗಡಿ ಆಗಿರ್ಬೋದು ಆ್ಯಂಡ್ ಸೌತೆಕಾಯಿ ಬೆಳ್ಕೊಂಡಿದ್ರು.
ಅಂತರ ಹಾಂ ಎಲ್ಲ ಮೇಡಮ್ ಲಾಸ್ಟ್ ನಲ್ವತ್ತು ಸಾವಿರ ರೂಪಾಯಿ ಮೇಡಮ್ ಲಾಸ್ಟ್.
ಈ ಮೂರು ಬೆಳೆಗೆ ಹಾಂ ಲಾಸ್ಟ್ ನಲ್ವತ್ತು ಸಾವಿರ.
ನಲ್ವತ್ತು ಸಾವಿರ ರೂಪಾಯಿ ಖರ್ಚು ಮಾಡೀವಿ ಮೇಡಮ್. ಒಂದು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿ ಅಂತರ ಬೆಳೆಯಲ್ಲಿ ತಗೊಂಡು ಮೇಡಮ್.
ಓಕೆ
ಮೂರು ಲಕ್ಷ ರೂಪಾಯಿ ಕಬ್ಬಿನಲ್ಲಿ ಆದಾಯ ಬರ್ತೈತೆ ರೀ ಮೇಡಮ್.
ಓಕೆ ಓಕೆ ಸೊ ಕಬ್ಬಿನಲ್ಲಿ ಎಷ್ಟು ಆದಾಯ ಬರ್ಬೋದು ಅಂತೀರಾ?
ಮೂರು ಲಕ್ಷ ರೀ ಮೇಡಮ್, ಎರಡು ಲಕ್ಷ ಎಂಬತ್ತೈದು ಸಾವಿರ ರೂಪಾಯಿ ಬರ್ತದೆ ಮೇಡಮ್.
ಮೂ ಓಕೆ, ಅಂದರೆ ಒಂದು ಟೋಟಲ್ ಮೂರು ಲಕ್ಷ.
ಹಾಂ ಮೇಡಮ್.
ಸೊ ಮೂರು ಲಕ್ಷ ಕಬ್ಬಿನಲ್ಲಿ ಆದಾಯ, ಅದರ ಜೊತೆಗೆ ಅಂತರ ಬೆಳೆಯಲ್ಲಿನೇ ಒಂದು ಲಕ್ಷದ ತೊಂಬತ್ತು ಸಾವಿರ ಆದಾಯ.
ಹಾಂ
ಅದರಲ್ಲಿ ಇವ್ರು ಮಾಡಿದಂಥ ಮೂರು ಬೆಳೆಗೆ ಖರ್ಚು ಕೇವಲ ನಲವತ್ತು ಸಾವಿರ ರೂಪಾಯಿ, ಒಂದು ಎಕರೆ ಇಪ್ಪತ್ತು ಗುಂಟೆ.
ಎಲ್ಲ ಖರ್ಚು ಖರ್ಚು ಎಲ್ಲ ತೆಗೆದು ನಾಲ್ಕೂವರೆ ಲಕ್ಷ ರೂಪಾಯಿ ನಮ್ಮ ಕೈಗೆ ಹತ್ತದ ಮೇಡಮ್ ನಮ್ಗೆ ಆದಾಯ ಒಂದು ಎಕರೆ ಇಪ್ಪತ್ತು ಗುಂಟೆಯಲ್ಲಿ ಮೇಡಮ್.
ಹ್ಞೂ, ಏನು ಆದಾಯ ಅಂತೀರಾ ಹೆಂಗೆ?
Best madam, super
Super, best.
ಹಾಂ
Yes, finally ರೈತರಿಗೆ ಬೇಕಾಗಿರುವಂಥದ್ದು ಏನು ಹೇಳಿ? ಆದಾಯ.
ಆಯ್ತು, ಆದಾಯ ಮೇಡಮ್.
ಆದಾಯ ಎಷ್ಟು ಬರುತ್ತೆ ಅನ್ನೋದು, ಖರ್ಚು ಕಡಿಮೆ ಆಗಬೇಕು, ಆದಾಯ ಹೆಚ್ಚಾಗಬೇಕು ಅನ್ನೋದು ನಮ್ಮ ಮೈಕ್ರೋಬಿ ಒಂದು ಏನು ಈಗ ರೈತರಿಗೋಸ್ಕರ ಒಂದು ಸೇವೆಯನ್ನು ಮಾಡ್ತಾ ಇದೆ.
ಹೌದು
ಸೊ ಅದರ ಒಂದು ಉದ್ದೇಶನೇ ಖರ್ಚು ಕಡಿಮೆ, ರೈತರು ಹೆಚ್ಚಿನ ಆದಾಯದಲ್ಲಿರಬೇಕು, ವೈಜ್ಞಾನಿಕ ಕೃಷಿಯತ್ತ ಇರಬೇಕು, ಸಾವಯವ ಕೃಷಿಯಲ್ಲಿ ವಿಷಮುಕ್ತ ಆಹಾರವನ್ನು ಬೆಳಿಬೇಕು ಅನ್ನುವಂಥದ್ದು.
ಹಾಂ ಮೇಡಮ್.
ಎಸ್, ಎಲ್ಲ ರೈತರಿಗೂ ಹೇಳೋದಾದ್ರೆ ಏನು ಹೇಳ್ತೀರಾ ಸರ್?
ಪ್ರತಿಯೊಬ್ಬ ರೈತರು ಇದನ್ನ ಮಾಡ್ಬೇಕಂತ ಹೇಳಿ ನನ್ನ ಅಭಿಪ್ರಾಯ ಮೇಡಮ್. ಅವ್ರಿಗೆ ನಾ ಧನ್ಯವಾದ ಹೇಳ್ತೀನಿ.
ಇದನ್ನೇ ಅಂದರೆ
ಇದೇ ಥರ ಮಾಡ್ಬೇಕು ಮೇಡಮ್.
ಅಂದರೆ ಗೊಬ್ಬರಗಳ ಬಳಕೆ ಎಲ್ಲ ಯಾವ ಥರ
ಹಾಂ ಮೇಡಮ್, ಗೊಬ್ಬರಗಳ ರಾಸಾಯನಿಕ ಮಾ ಇದನ್ನು ಸಾವಯವ ಪದ್ಧತಿಯಲ್ಲೇ ಬೆಳಿಬೇಕು ಮೇಡಮ್.
ಸಾವಯವ ಪದ್ಧತಿಯಲ್ಲಿ ಬೆಳಿಬೇಕು.
ಸಾವ ಸಾವಯವ ಪದ್ಧತಿಯಲ್ಲೇ ಬೆಳಿಬೇಕು ಮೇಡಮ್. ಡಿಸ್ಟೆನ್ಸ್ ಹೆಚ್ಚು ಮಾಡ್ಬೇಕು ಮೇಡಮ್. ಅಂತರ್ ಬೆಳೆ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಪ್ರತಿಯೊಬ್ಬ ರೈತ ಸುಖಜೀವಿ ಮಾಡ್ಬೇಕಂತ ನನ್ನ ಆಸೆ ಮೇಡಮ್.
ಎಸ್, ಸೊ ನಿಮಗೆ ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರಗಳು ಹೆಲ್ಪ್ ಆಯ್ತಾ, ಸಹಾಯವಾಯ್ತಾ?
ಭಾರಿ ಹೆಲ್ಪ್ ಆಯ್ತು ಮೇಡಮ್, ಭಾರಿ.
Okay sir, super. So ಇದೇ ಥರ ಸಕ್ಸಸ್ ಕಾಣ್ತಾ ಇರಿ, ಇನ್ನೂ ಹೆಚ್ಚಿನ ಬೆಳೆಯಲ್ಲಿ ಹೆಚ್ಚಿನ ಆದಾಯವನ್ನು ಪಡೆದುಕೊಳ್ಳಿ. ಸಾವಯವ ಕೃಷಿ ಬಗ್ಗೆ ಎಲ್ಲರಿಗೂ ಕೂಡ ಅಲ್ಲಿ ಅರಿವು ಮೂಡಲಿ ಅನ್ನುವಂಥದ್ದೇ ನಾವು ಕೂಡ ನಮ್ಮ ಒಂದು ಕಳಕಳಿ ಕೂಡ. Thank you so much sir ನಮ್ಮ ಜೊತೆ ಮಾತನಾಡಿದ್ದಕ್ಕೆ.
ಹಾಂ ಮೇಡಮ್, ನನ್ನ ಪರವಾಗಿ ಬಸವರಾಜ ಕಟ್ಟಿಗೆ ಅವರಿಗೆ ಒಂದು ಧನ್ಯವಾದಗಳು ಮೇಡಮ್, ನನ್ನ ಪರವಾಗಿ madam.
ಇನ್ನು super super, thank you sir, thank you. Basavaraj sir ಜೊತೆ ಮಾತನಾಡೋಣ.
ಹಲೋ,
ಸರ್, ರೈತರು ಮಾತನಾಡಿದ್ರು ಇಷ್ಟೊತ್ತು, ಅವರ ಒಂದು ಖುಷಿಯನ್ನು ನಮ್ಮ ಜೊತೆ ಹಂಚ್ಕೊಂಡ್ರು.
ಹೌದು ಮೇಡಮ್.
ನಿಮಗೆ ಈಗ ಅಲ್ಲಿ ನೀವು ಸ್ಟಾರ್ಟಿಂಗಿಂದ ಕಬ್ಬು ಬೆಳೆಯುವಂಥ ಹಂತದಿಂದ ನೀವು ನೋಡಿರ್ತೀರ ಹೇಗೆ ಭೂಮಿ ಹೇಗಿತ್ತು, ಈಗ ಹೇಗೆ ಬದಲಾಗಿದೆ, ಇಳುವರಿ ಎಲ್ಲ, ಇದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಮ್ಯಾಮ್, ನಾನು ಇಲ್ಲಿ ಫಸ್ಟ್ ಟೈಮ್ ಬಂದಾಗ ಸ್ವಲ್ಪ ಇದು ಭೂಮಿ ಅಂದರೆ ಇವು ಲೆವೆಲಿಂಗ್ ಇದ್ದಿದ್ದಿಲ್ಲ ಮ್ಯಾಮ್. ಇದು ಎಲ್ಲ ಲೆವೆಲಿಂಗ್ ಮಾಡಿಕೊಂಡು ಒಂದು ಟೈಮ್ ಕರ್ಸಿದ್ರು ಮ್ಯಾಮ್ ನನ್ನ ಇವರ.
ಹಾಂ, ಓಕೆ.
ಕರ್ಸಿದ ತಕ್ಷಣ ಸರ್ ಈ ಥರ ಪ್ಲ್ಯಾನ್ ಪ್ರಕಾರ ಮಾಡಬೇಕಾಗಿದೆ ಸರ್, ಹೆಂಗೆ ಮಾಡೋದು ಅಂತ ಕರ್ಸಿದ್ರು ಅವರು. ಸೊ ನಾನು ಅವತ್ತು ಏನೇನು ರೀ ಇದು ಮಾಡ್ಕೋರ್ ಚಲೋ ಆಗ್ತದೆ, ಈ ಥರ ಪ್ಲ್ಯಾನಿಂಗ್ ಎಲ್ಲ ಹಾಕಿ ರೀ ಅವ್ರಿಗೆ.
ಹ್ಞೂ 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 ಹ್ಞೂ
ಅವಾಗ ಇವರು ಜಾಸ್ತಿ ಇಳುವರಿ ಬೀಳ್ತಿದ್ದಿಲ್ಲ ರೀ ಅದು.
ಹ್ಞೂ ಹ್ಞೂ
ಬೀಳ್ತಿದ್ದಿಲ್ಲ. ಮತ್ತು ಇಲ್ಲಿ ನಮ್ಮ ಏನು ಪಿ ಎಚ್ ಸ್ವಲ್ಪ ಅಷ್ಟು ಹೇಳ್ಕೊಳ್ಳೋಂಗೆ ಇದ್ದಿದ್ದಿಲ್ಲ ರೀ ಇಲ್ಲಿ ಭೂಮಿ ಸಾಯಿಲ್ ಅಷ್ಟು ಹೇಳ್ಕೊಳ್ಳೋ.
ಹಾಂ ಹ್ಞೂ ಹ್ಞೂ ಹ್ಞೂ
ಇವಾಗಿದ್ದು ಯಾವ ಕಂಡೀಷನ್ ಒಳಗೆ ಇತ್ತು ಅಂದರೆ ಈಗ ಪೂರಾ ಇದು ಒಂಥರ ಅಸಿಡಿಕ್ ಸಾಯಿಲ್ ಇದ್ದಂಗೆ ಇತ್ತು ಮ್ಯಾಮ್ ಇದು.
ಓಕೆ.
ಇವಾಗ ಇದು ಯಾವುದಂದ್ರೆ ನಾರ್ಮಲ್ ಭೂಮಿ ಸಾಯಿಲ್ ಇತ್ರ ಆ ಥರ ಆಗಿದೆ ಮ್ಯಾಮ್ ಇದು. ಅಂದರೆ ಇವತ್ತು ನಾವು ಚೆಕ್ ಮಾಡಿದ್ರೆ ಇದು ಸಿಕ್ಸ್ ಪಾಯಿಂಟ್ ಫೈವ್ ಅಷ್ಟು ಎತ್ತರವಾಗಿದೆ ಮ್ಯಾಮ್ ಇದು.
ಹ್ಞೂ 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 ಹ್ಞೂ
ಮತ್ತು ಅದ್ರ ಜೊತೆ ಮ್ಯಾಮ್ ಇವಾಗ ಬ್ರಿಕ್ಸ್ ಇವಾಗ ಏನು ಕಬ್ಬಿನ ಶುಗರ್ ಏನು ಚೆಕ್ ಮಾಡಿದ್ವಲ್ಲ ಮ್ಯಾಮ್ ಇದು, ಇಲ್ಲಿ ಆಲ್ಮೋಸ್ಟ್ ಇದು ಈ ಕಡೆ ರಿಕವರಿ ಸ್ವಲ್ಪ ಕೆಮಿಕಲ್ ಚೆಕ್ ಮಾಡಿದ್ವಿ ಮ್ಯಾಮ್.
ಓಕೆ.
ಅದು ಎಷ್ಟು ಬರುತ್ತೆ?
ಹ್ಞೂ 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 ಹ್ಞೂ
ಹದಿನೆಂಟು ಬರುತ್ತೆ ಮ್ಯಾಮ್ ಅದು, ಏಯ್ಟೀನ್. ಬಟ್ ನಮ್ದು ಇವಾಗ ಚೆಕ್ ಮಾಡಿದ ತಕ್ಷಣ ಇವಾಗ ಟ್ವೆಂಟಿ ಫೋರ್ ಬಂದಿದೆ ಮ್ಯಾಮ್ ಬ್ರಿಕ್ಸ್ ಇವಾಗ.
Twenty four Brix.
ಹಾಂ ma'am.
Okay, super.
ಇವಾಗ ಇಲ್ಲಿ ಕಟಾವು ಮಾಡುವಂಥ ರೈತರು ಪ್ಲಸ್ ಇವಾಗ ಏನು ಇಲ್ಲಿ ಫ್ಯಾಕ್ಟ್ರಿ ಏನು ಲೋಡ್ ಮಾಡ್ತಾರೆ ಮ್ಯಾಮ್, ಅವ್ರು ಇಲ್ಲಿ ಕಡಿಬೇಕಾದ್ರೆ ಹೇಳ್ತಾ ಇದ್ರು ಮ್ಯಾಮ್, ಇದ್ರ ಇದ್ರ ಸ್ವೀಟು ಯಾವುದು ಕಬ್ಬಿಲ್ಲ ಅಂತ ಹೇಳ್ತಾ ಇದ್ರು ಮ್ಯಾಮ್.
ಹ್ಞೂ ಹಾಂ ಹಾಂ ಹಾಂ
ಅಷ್ಟೊಂದು ಕ್ವಾಲಿಟಿ ಇದೆ ಅಂತ ಹೇಳಿದ್ರು. ಮತ್ತು ವೇಟ್ ಜಾಸ್ತಿ ಇದೆ ಹೇಳ್ತಾ ಇದ್ರು ಮ್ಯಾಮ್.
ಹ್ಞೂ
ಅದೊಂದು ಅವರೆಲ್ಲ ಅವ್ರ ರೈತರು ಅವರೆಲ್ಲ ಹೇಳೋದಕ್ಕೆ ನನಗೆ ಒಂಥರ ಖುಷಿ ಆಗ್ತೈತೆ ಮ್ಯಾಮ್.
ಎಸ್ ಎಸ್ ಸೊ ರೈ ರೈತರಿಗೆ ಅದೇ ಫೈನಲ್ ಆಗಿ ಸಿಗಬೇಕಾದ ಕ್ವಾಲಿಟಿ ಆದ ಬೆಳೆ ಅಷ್ಟೇ ಅಂತ ಅಷ್ಟೇ ಒಂದು ಮಾರ್ಕೆಟ್ನಲ್ಲಿ ಹೆಚ್ಚಿನ ಒಂದು ರೇಟು ಇದಾಗಬೇಕು ಅಂದರೆ ರೈತ ಫಸ್ಟು ಅವರ ಫೌಂಡೇಶನ್ ಏನಂದರೆ ಅವರ ಯಾವ ರೀತಿ ಕೃಷಿಯನ್ನು ಮಾಡ್ಕೊಳ್ತಾರೆ ಅನ್ನೋದು, ಗೊಬ್ಬರಗಳ ಬಳಕೆ ಆಗಿರ್ಬೋದು, ಅವ್ರು ಮಾಡೋವಂಥ ವೈಜ್ಞಾನಿಕ ಕೃಷಿ ಆಗಿರ್ಬೋದು.
ಹ್ಞೂ ಹೌದು ಮ್ಯಾಮ್. ಹೌದು
ಸೊ ಇದೆಲ್ಲವೂ ಇವತ್ತು ರೈತರಿಗೆ ಒಂದು ಸಕ್ಸಸ್ ತಂದುಕೊಟ್ಟಿದೆ.
ಹೌದು
ಸೊ ನೀವು ಕೂಡ ಈಗ ರಬಕವಿ ಬನಹಟ್ಟಿ ಭಾಗದಲ್ಲಿ ನೀವು ಕೂಡ ಒಂದು ರೈತರಿಗೆ ಒಂದು ಎಜುಕೇಷನನ್ನು ಕೊಡ್ತಾ, ಅಂದರೆ ಈ ರೀತಿಯಾದಂಥ ಮಾಹಿತಿಯನ್ನು ಕೊಡ್ತಾ ಇದ್ದೀರಾ, ಸಾವಯವ ಕೃಷಿ ಬಗ್ಗೆ ಅವೇರ್ನೆಸ್ ಎಲ್ಲ ಮೂಡಿಸ್ತಾ ಇದ್ದೀರಾ. ಸೊ ಎಲ್ಲ ರೈತರಿಗೂ ನಿಮ್ಮ ಮುಖಾಂತರ ಒಂದು ಹೇಳಿ ಆ್ಯಂಡ್ ನಿಮ್ಮ ಫೋನ್ ನಂಬರ್ ಕೂಡ ಹೇಳ್ಬೋದು sir.
ಹೌದು. Okay ma'am. ಇದೇ ಥರ ನಮ್ಮ ಪ್ರತಿಯೊಬ್ಬರು ರೈತರು ಕೂಡ ಬೆಳಿಬೇಕಂತ ಇಚ್ಛೆಯಿಂದ ಇದ್ದರೆ ನಮ್ಮ ನಂಬರನ್ನು ಹೇಳ್ತಾ ಇದ್ನಿ. ಆ ನಂಬರ್ ಮುಖಾಂತರ ನೀವು ಕಾಲ್ ಮಾಡಿ ಪ್ರತಿಯೊಂದು ನಿಮ್ಗೆ ಗೈಡ್ಲೈನ್ಸ್ ಕೊಟ್ಟು ವರ್ಷದ ಪೂರ ಏನಿದೆ ಅಲ್ಲ ಅದನ್ನ ಮಾಹಿತಿ ಕೊಟ್ಟು ನಾನು ಬೆಳೆಸ್ತೀನಿ ಅಂತ ನಾನು ಮಾತು ಕೊಡ್ತೀನಿ ಮ್ಯಾಮ್ ಅವ್ರಿಗೆ.
Okay
ನಮ್ಮ ನಂಬರ್ ಬಂದುಬಿಟ್ಟು seven nine seven five nine six nine double two one.
okay okay sir, thank you thank you Basavaraj sir ನಮ್ಮ ಜೊತೆ ಮಾತನಾಡಿದ್ದಕ್ಕೆ.
ಹೆಚ್ಚಿನ ಮಾಹಿತಿ ಕರೆ ಮಾಡಿ. Okay, thank you.
Thank you. ನೋಡಿದ್ರೆ ರೈತ ಬಾಂಧವರೇ, ಕಬ್ಬು ಬೆಳೆಯಲ್ಲಿ ಹೆಚ್ಚಿನ ಇಳುವರಿ ಬೇಕು, ಯಾ ಅಂದರೆ ಗೊಬ್ಬರದ ಖರ್ಚು ಕಡಿಮೆ ಆಗಬೇಕು, ಭೂಮಿ ಫಲವತ್ತತೆ ಆಗಬೇಕು ಅಂತ ಅಂದರೆ ಈಗ ಪ್ರ ಪ್ರಾಯೋಗಿಕವಾಗಿ ರೈತರಲ್ಲಿ ಯಾವ ರೀತಿಯಾಗಿ ಮಾಡ್ಕೊಂಡಿದ್ರು ಅದನ್ನೆಲ್ಲ ನಾವು ತಿಳಿಸ್ಕೊಟ್ವಿ ನಿಮಗೆ, ನೋಡಿದ್ರಿ ಇಷ್ಟೊತ್ತು. ಸೊ ಅದೇ ರೀತಿಯಾಗಿ ಕೃಷಿಯಲ್ಲಿ ಬದಲಾವಣೆ ಬೇಕು, ಬದಲಾವಣೆ ಬೇಕು ಅಂತಂದಾಗ ಸಾವಯವ ಕೃಷಿಯನ್ನು ಮಾಡ್ಕೊಳ್ಬೇಕು ಅಂತ ಹೇಳ್ತಾ ನೋಡ್ತಾ ಇರಿ ಮೈಕ್ರೋಬಿ, ಇದು ರೈತರ ಹಾದಿಯಲ್ಲಿ.